Hello, welcome to Preity's Silks. Red and black saree ಎಲ್ಲರ ಸೂಪರ್ ಫೇವ್ರೇಟ್. ಇವತ್ತು ನಾನು ಕೂಡ ರೆಡ್ ಆ್ಯಂಡ್ ಬ್ಲ್ಯಾಕ್ ಹಾಕಿದ್ದೀನಿ. ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿಲಿ ನಾನು ಡ್ರೇಪ್ ಮಾಡಿರೋದು 70 ಗ್ರಾಮ್ ಥಿಕ್ನೆಸ್ ಸ್ಯಾರಿ ಆಗಿರುತ್ತೆ. ಸೊ ನಾನು ರೆಡ್ ಆ್ಯಂಡ್ ಬ್ಲ್ಯಾಕಲ್ಲಿ ನಿಮಗೆ ಅಂತ ತಂದಿದ್ದೀನಿ. ಡಿಫ್ರೆಂಟ್ ಥಿಕ್ನೆಸ್ ಇದೆ, ಡಿಫ್ರೆಂಟ್ ಪ್ರೈಸ್ ರೇಂಜಸ್. ಪ್ರತಿಯೊಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತಾ ಪ್ರೈಸ್ ಹೇಳ್ತಾ ಹೋಗ್ತೀನಿ. ಫಸ್ಟ್ ಸ್ಯಾರಿ 60 ಗ್ರಾಮ್ ಥಿಕ್ನೆಸ್ಸಲ್ಲಿ ಬರುತ್ತೆ. 4830, 4830 ರೂಪಾಯಿ ಆಗುತ್ತೆ. ಇದು 60 ಗ್ರಾಮ್ ಥಿಕ್ನೆಸ್, ಲೈಟ್ ವೆಯ್ಟ್ ಇರುತ್ತೆ, ಥಿಕ್ನೆಸ್ ಕಮ್ಮಿ ಇರುತ್ತೆ. ಸೊ ಈ ರೀತಿ ಬರುತ್ತೆ ರೆಡ್ ಆ್ಯಂಡ್ ಬ್ಲ್ಯಾಕ್. ಇದು ಬ್ಲ್ಯಾಕ್ ಬ್ಲೌಸ್. ನೆಕ್ಸ್ಟ್ ಒಂದು 70 ಗ್ರಾಮ್ ಥಿಕ್ನೆಸ್ಸಲ್ಲಿ ಮೋಟಿವ್ಸ್ ಇರೋ ಅಂಥದ್ದು 6540 ರೂಪಾಯಿ, 6540 ಆಗುತ್ತೆ. ಸ್ಯಾರಿ ಪೂರ್ತಿ ಸ್ಮಾಲ್ ಮೋಟಿವ್ಸ್ ಇದೆ. ಇದಕ್ಕೆ ರಿಚ್ ಪಲ್ಲು ಕೂಡ ಇದೆ ಈ ಥರ. ಆ್ಯಂಡ್ ಇದು ಬ್ಲೌಸ್. ಇದೆಲ್ಲ ಪ್ರತಿಯೊಂದು ಸೀರೆಗೂ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗುತ್ತೆ. ನೆಕ್ಸ್ಟ್ ತಂದಿರೋದು ನಾನು ಇದು 80 ಗ್ರಾಮ್ ಥಿಕ್ನೆಸ್ ಬರುತ್ತೆ. ಪ್ರೈಸ್ 7760, 7760 ರೂಪಾಯಿ ಆಗುತ್ತೆ. ತೋರಿಸ್ತಿರೋದೆಲ್ಲ ರೆಡ್ ಆ್ಯಂಡ್ ಬ್ಲ್ಯಾಕ್ ಕಲರ್ ಕಾಂಟ್ರಾಸ್ಟೇ ತೋರಿಸ್ತಾ ಇರೋದು. ಸೊ ಈ ರೀತಿ ಇರುತ್ತೆ. ಇದಕ್ಕೆ ಸಿಂಪಲ್ ಆಗಿರೋ ಪಲ್ಲು ಆ್ಯಂಡ್ ಬ್ಲೌಸ್ ಬರುತ್ತೆ. ಮುಂದಿನ ಸೀರೆ ಬಂದು ನಿಮಗೆ ಇದು 110 ಗ್ರಾಮ್ ಥಿಕ್ನೆಸ್ ಬರುತ್ತೆ. 10,120 ರೂಪಾಯಿ, 10,120 ಆಗುತ್ತೆ. ವರ್ಟಿಕಲ್ ಸ್ಟ್ರೈಪ್ಸ್ ಪ್ಯಾಟರ್ನ್ ಇದೆ, ಸ್ಮಾಲ್ ಬಾರ್ಡರ್ ಬರುತ್ತೆ. ಆ್ಯಂಡ್ ಇದು ಪಲ್ಲು, ಇದು ಬ್ಲೌಸ್. ನೆಕ್ಸ್ಟ್ ಒನ್ 120 ಗ್ರಾಮ್ ಥಿಕ್ನೆಸ್ಸಲ್ಲಿ ಚೆಕರ್ಡ್ ಪ್ಯಾಟರ್ನಲ್ಲಿ 11,450 ರೂಪಾಯಿ, 11,450. ಎರಡು ಕಡೆಗೂ ಗಟ್ಟಿ ಬಾರ್ಡರ್ ಇದೆ. Complete saree checkered pattern and motifs ಕೂಡ ಇದೆ. ಇದಕ್ಕೆ ರಿಚ್ ಪಲ್ಲು ಕೂಡ ಬರುತ್ತೆ ಈ ರೀತಿ, and plain blouse with border. ಮುಂದಿನ ಸೀರೆ 120 ಗ್ರಾಮ್ ಥಿಕ್ನೆಸ್, ಸ್ಮಾಲ್ ಬುಟ್ಟ ಇರೋದು, 11,720 ರೂಪಾಯಿ, 11,720 ಆಗುತ್ತೆ. ಗಟ್ಟಿ ಬಾರ್ಡರ್ ಇದೆ ಎರಡು ಕಡೆಗೂ. ಸ್ಮಾಲ್ ಮೋಟಿವ್ಸ್ ಬರುತ್ತೆ ಸ್ಯಾರಿ ಪೂರ್ತಿ. ರಿಚ್ ಪಲ್ಲು ಕೂಡ ಇದೆ ಈ ರೀತಿ. ಆ್ಯಂಡ್ ಇದು ಬ್ಲೌಸ್. ಸೊ ಈ ವಿಡಿಯೋದ ಕೊನೆಯ ಸೀರೆ ಪ್ರೈಸ್ 11,430 ರೂಪಾಯಿ, 11,430 ಆಗುತ್ತೆ. ಸೊ ಇದು ಅಪ್ರಾಕ್ಸಿಮೇಟ್ಲಿ 110 ಗ್ರಾಮ್ಸ್ ಥಿಕ್ನೆಸ್ ಬರುತ್ತೆ. ಸ್ಯಾರಿ ಪೂರ್ತಿ ಮೋಟಿವ್ಸ್ ಇದೆ. ಬಾರ್ಡರಲ್ಲಿ ನಿಮ್ಗೆ ಈ ಥರ ಮ್ಯಾಂಗೋ ಆ್ಯಂಡ್ ಚೆಕೆಟ್ ಪ್ಯಾಟರ್ನ್ ಬರುತ್ತೆ. ರಿಚ್ ಪಲ್ಲು ಇದೆ, ಈ ಥರ ಪಟ ಪಲ್ಲು ಇದೆ ಮ್ಯಾಂಗೋ ಬಾರ್ಡ್ರಲ್ಲಿ. ಆ್ಯಂಡ್ ಇದು ಬ್ಲೌಸ್. ನೋಡೋರಲ್ಲ, ಇದೆಲ್ಲ ಲವ್ಲಿ ಸ್ಯಾರೀಸ್. ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಬಂದಿರೋ ಅಂಥದ್ದು. ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಇದೆ. ರೆಡ್ ಆ್ಯಂಡ್ ಬ್ಲ್ಯಾಕ್ ಮಾತ್ರ ಸ್ಪೆಸಿಫಿಕ್ ಆಗಿ ತೋರಿಸಿದ್ದೀನಿ. ನಿಮಗೆ ಅದರ ಸೀರೆ ಇಷ್ಟ ಆಯಿತು ಅಂದರೆ ನೀವು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೋಬೋದು, ಇಲ್ಲ ಶಾಪ್ ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ನಿಮ್ಮೆಲ್ಲರಿಗೂ ಗೊತ್ತಿದೆ, ವುಮೆನ್ಸ್ ಡೇ ಆಫರ್ ನಡೀತಾ ಇದೆ. ಈ ಎಲ್ಲ ಸೀರೆಗಳು ಪ್ರತಿಯೊಂದು ಸೀರೆ ಮೇಲೂ ನಿಮಗೆ 5% ಫ್ಲಾಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇದಲ್ಲದೆ ಇನ್ನೂ ಹೆಚ್ಚಿನ ಸ್ಯಾರೀಸ್ ಮೇಲೆ ನಿಮಗೆ ಅಪ್ ಟು 30-40%ವರೆಗೂ ಡಿಸ್ಕೌಂಟ್ಸ್ ಇದೆ. ಮಿಸ್ ಮಾಡಬೇಡಿ, ಬಂದು ಒಂದು ಸತಿ ನೋಡಿ. ನೀವು ಕನ್ವಿನ್ಸ್ ಆದರೆ ತೊಗೋಬೋದು, ಬಟ್ ಒಂದು ಸತಿ ನೋಡಿದ್ರೆ ನಿಮಗೆ ಗ್ಯಾರಂಟಿ ಡಿಸಪಾಯಿಂಟ್ ಆಗಲ್ಲ ಅನ್ನೋ ನಂಬಿಕೆ ನನಗಿದೆ. ಸೊ ಮಿಸ್ ಮಾಡಬೇಡಿ, ಆದಷ್ಟು ಬೇಗ ಬನ್ನಿ. Thank you.